2018ರ ಮಾರ್ಚ್ 8ರಂದು ರಾಜಸ್ಥಾನದ ಜುಂಜುನು ಜಿಲ್ಲೆಯಲ್ಲಿ ಪ್ರಧಾನಮಂತ್ರಿಗಳು ಆರಂಭಿಸಿದ ಪೋಷಣ್ ಅಭಿಯಾನ ಇಂದು ಎಲ್ಲೆಡೆ ಯಶಸ್ವಿಯಾಗಿ ನಡೆಯುತ್ತಿದೆ. ಹದಿಹರೆಯದ ಬಾಲಕಿಯರು, ಗರ್ಭಿಣಿಯರು, ಹಾಲುಣಿಸುವ ತಾಯಂದಿರು ಮತ್ತು 6 ವರ್ಷದೊಳಗಿನ ಮಕ್ಕಳಲ್ಲಿ ಪೌಷ್ಟಿಕಾಂಶಕ್ಕೆ ಒತ್ತು ನೀಡುವುದು ಅಭಿಯಾನದ ಉದ್ದೇಶ. ನಾಪೋಕ್ಲು ಸಮೀಪದ ಹೊದ್ದೂರು ಕಬಡಕೇರಿ ಅಂಗನವಾಡಿ ಕೇಂದ್ರದಲ್ಲಿ ಪೋಷಣ್ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ವಿವಿಧ ಬಗೆಯ ಪೌಷ್ಟಿಕ ಆಹಾರದ ಪ್ರದರ್ಶನ ಗಮನ ಸೆಳೆಯಿತು. ಹೊದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ ಎ ಹಂಸ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಆರೋಗ್ಯವೇ ಎಲ್ಲಕ್ಕೂ ಮಿಗಿಲಾದ ಆಸ್ತಿಯಾಗಿದ್ದು, ಸುತ್ತಮುತ್ತಲು ಸಿಗುವ ಸತ್ವಭರಿತ ಆಹಾರವನ್ನು ಸೇವಿಸುವಂತೆ ಕರೆ ನೀಡಿದರು. ಆರೋಗ್ಯಾಧಿಕಾರಿ ಎಚ್ ಕೆ ಶಾಂತಿಯವರು ರಕ್ತಹೀನತೆ, ಅಪೌಷ್ಟಿಕತೆ, ಗರ್ಭಿಣಿಯರು, ಮಕ್ಕಳ ಆರೈಕೆ ಹಾಗೂ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ನೀಡಿದರು. ಹೋಮಿಯೋಪತಿ ವೈದ್ಯರಾದ ಡಾಕ್ಟರ್ ಬೃಂದಾ ಹಾಗೂ ಹಿರಿಯ ಆರೋಗ್ಯ ಕಾರ್ಯಕರ್ತೆ ಹೇಮಾವತಿ ಪೌಷ್ಟಿಕ ಆಹಾರದ ಬಗ್ಗೆ ಮಾಹಿತಿ ನೀಡಿದರು. ಪುಟಾಣಿ ಮಕ್ಕಳಿಗೆ ಅಕ್ಷರಾಭ್ಯಾಸ, ಗರ್ಭಿಣಿ ಹಾಗೂ ಬಾಣಂತಿಯರಿಗೆ ಸೀಮಂತ ಕಾರ್ಯಕ್ರಮ ನಡೆಯಿತು. ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಸೀತಾಲಕ್ಷ್ಮಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಆರೋಗ್ಯ ಕಾರ್ಯಕರ್ತೆ ಪಲ್ಲವಿ, ಮಮತಾಜ್, ಪೂರ್ಣಿಮಾ, ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ವೀಣಾ, ಪಂಚಾಯಿತಿ ಸದಸ್ಯೆ ಅನಿತಾ, ಮಹಿಳಾ ಸಂಘದ ಕಾರ್ಯದರ್ಶಿ ರುಕ್ಮಿಣಿ, ಪೊನ್ನುಮುತ್ತಪ್ಪ ದೇವಸ್ಥಾನ ಸಮಿತಿಯ ವಿಶ್ವನಾಥ್, ಸ್ತ್ರೀಶಕ್ತಿ ಸಂಘದ ಅಧ್ಯಕ್ಷೆ ಜಲಜಾಕ್ಷಿ, ಬಾಲವಿಕಾಸ ಸಮಿತಿ ಅಧ್ಯಕ್ಷೆ ಅನ್ನತ್ ಬೀಬಿ ಮತ್ತಿತರರು ಹಾಜರಿದ್ದರು. ಮಹಿಳೆಯರಿಗೆ ಪೌಷ್ಟಿಕ ಆಹಾರ ತಯಾರಿಕಾ ಸ್ಪರ್ಧೆ ಏರ್ಪಡಿಸಲಾಗಿತ್ತು. 40ಕ್ಕೂ ಹೆಚ್ಚು ಮಹಿಳೆಯರು ಪಾಲ್ಗೊಂಡು ವಿವಿಧ ಬಗೆಯ ಆಹಾರಗಳನ್ನು ಪ್ರದರ್ಶಿಸಿದರು. ಅನ್ನತ್ ಬೀಬಿ ಪ್ರಥಮ, ತಸ್ಮಿಯಾ ದ್ವಿತೀಯ ಹಾಗೂ ಜುಹಾರ ತೃತೀಯ ಬಹುಮಾನ ಪಡೆದರು. ಪೋಷಣ್ ಅಭಿಯಾನ ಎಂಬ ಹೂವಿನ ರಂಗೋಲಿ ಎಲ್ಲರ ಗಮನ ಸೆಳೆಯಿತು.
ಸೊ ಅದರಿಂದ ಏನು ಬರುತ್ತೆ ನಮ್ಮ ದೇಹಕ್ಕೆ ಅಂದರೆ, ಫ್ಯಾಟ್ ಮಾತ್ರ ಜಾಸ್ತಿ ಆಗುತ್ತೆ. ನಮಗೆ ಈಗ ಐರನ್ ಆಗ್ಬೋದು, ಪ್ರೋಟೀನ್, ನಾವು ವಿಟಮಿನ್ಸ್ ಅಥವಾ ಮಿನರಲ್ಸ್ ಏನಂತ ಹೇಳ್ತೀವಿ, ಅದು ಯಾವುದು ನಮಗೆ ಬರೀ ಅನ್ನ ಸಾಂಬಾರು ತಿನ್ನೋದ್ರಿಂದ ಸಿಗಲ್ಲ. ಸೊ ಸೊಪ್ಪು ತರಕಾರಿಗಳಿಂದ ಏನೇನೆಲ್ಲ ಸಿಗುತ್ತೆ ಅಂದರೆ, ಈಗ ನಾವು ಪ್ರೋಟೀನ್ಸ್ ನಮ್ಮ ಬಾಡಿಯಲ್ಲಿ ಕಡಿಮೆ ಆಗಿದೆ ಅಂದರೆ ಏನು ತಗೊಳ್ಬೇಕು? ನಾನ್ ವೆಜ್ ತಗೊಳ್ಬೇಕು. ಪ್ರೋಟೀನ್ ಜಾಸ್ತಿ ನಾನ್ ವೆಜ್ ಅಲ್ಲಿ ಜಾಸ್ತಿ ಇರುತ್ತೆ. ಮತ್ತು ಗ್ರೀನ್ ಲೀಫ್ ವೆಜಿಟೇಬಲ್ಸ್ ಅಂತ ಏನು ಹೇಳ್ತೀವಿ, ಸೊಪ್ಪು ತರಕಾರಿಗಳು, ಅದರಲ್ಲೂ ಜಾಸ್ತಿ ಇರುತ್ತೆ. ಸೊ ಅದು ಪ್ರೋಟೀನ್ ಆಯಿತು. ವಿಟಮಿನ್ಸ್ ಮೇಡಮ್ ಅವ್ರು ಹೇಳಿರ್ತಾರೆ, ವಿಟಮಿನ್ ಎ ಕ್ಯಾರೆಟ್, ಆಪಲ್ ಈ ಥರದ್ರಲ್ಲೆಲ್ಲ, ಅಂದರೆ ರೆಡ್ ಕಲರ್ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ಯಾವುದೆಲ್ಲ ಇರುತ್ತೋ ಅದು ವಿಟಮಿನ್ ಎ ಅಲ್ಲಿ ಜಾಸ್ತಿ ಇರುತ್ತೆ. ಸೊ ವಿಟಮಿನ್ ಬಿ ಅಂದರೆ ಕಾರ್ಬೋಹೈಡ್ರೇಟ್ ರಿಚ್ ಫುಡ್ ಅಂತ.